ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಏಪ್ರಿಲ್ 23ರಂದು ಕರ್ನಾಟಕ ರಾಜ್ಯ ನೌಕರರ ಸಂಘದ ಕೂಡ್ಲಿಗಿ ಘಟಕದಿಂದ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಚುನಾವಣಾ ಇಲಾಖೆ ಮತ್ತು ಸ್ವೀಪ್ ಸಮಿತಿ ಸಹಯೋಗದಲ್ಲಿ ಮತದಾನ ಜಾಗೃತಿ ಬೈಕ್ ಜಾಥಾ ನಡೆಯಿತು. ಮತದಾನ ಜಾಗೃತಿ ಜಾಥಾವು ಪಟ್ಟಣದ ಶ್ರೀ ವಾಲ್ಮೀಕಿ ವೃತ್ತದಿಂದ ಆರಂಭಗೊಂಡು ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತ, ಎಸ್ಎವಿಟಿ ಕಾಲೇಜ್ ಹತ್ತಿರ ಸಾಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿ ಹಲವು ವೃತ್ತಗಳ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಾಗಿ ಮತದಾನದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಜಾಥಾದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಸರ್ವ ಪದಾಧಿಕಾರಿಗಳು, ಸರ್ವ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗಿಯಾಗಿದ್ದರು. ವಿಜಿ ವೃಷಭೇಂದ್ರ, NKS TV4, Kudligi.
ಮತದಾನ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥದ್ದು. ಈ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತವಾದ ಒಂದು ಶಕ್ತಿ ಸಾಮರ್ಥ್ಯ ಅಂತಂದ್ರೆ ಅದು ಮತದಾನ. ಆ ಮತದಾನವನ್ನ ತಾವ್ಯಾರೂ ಕೂಡ ನಿರ್ಲಕ್ಷ್ಯವನ್ನು ಮಾಡಬಾರದು. 18 ವರ್ಷ ಮೇಲ್ಪಟ್ಟವರು ಎಷ್ಟೇ ವಯಸ್ಸಾಗಿರಲಿ ಅವರೆಲ್ಲರೂ ಕೂಡ ಮತದಾನವನ್ನು ಮಾಡೋದಕ್ಕೆ ಅವಕಾಶಗಳನ್ನ ಈ ಸಂವಿಧಾನ ಮತ್ತು ಚುನಾವಣಾ ಆಯೋಗ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಮತದಾನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು. ನೋಡಿ, 80 ವರ್ಷ ಮೇಲ್ಪಟ್ಟವರು ಏನಾದ್ರು ಇದ್ರೆ ಮನೆ ಮನೆಗೆ ಹೋಗಿ ಅವರನ್ನ ಮತದಾನವನ್ನು ಮಾಡತಕ್ಕಂಥ ಕಾರ್ಯ ಕೂಡ ಕಳೆದ ವಾರ ಆಗಿತ್ತು. ಎಷ್ಟು ಮತದಾನಕ್ಕೆ, ಮತಕ್ಕೆ ಎಷ್ಟು ಆ ಒಂದು ಶಕ್ತಿ ಸಾಮರ್ಥ್ಯ ಇದೆ ಅಂತಕ್ಕಂಥದ್ದನ್ನು ನೀವು ಮನಗಾಣಬೇಕಾಗಿದೆ. ಹಾಗಾಗಿ ಎಲ್ಲೇ ಇರಲಿ, ಹೇಗೆ ಇರಲಿ, ವಿಶೇಷವಾಗಿ ನಾನು ನೌಕರರಲ್ಲಿ ವಿನಂತಿಯನ್ನ ಮಾಡ್ತೇನೆ. IT BT ಅಂತಹ ಬೆಂಗಳೂರಂತಹ ನೌಕರರು ಮನೆಯಲ್ಲಿ ರಜೆ ಸಿಕ್ತು ಅಂತೇಳಿ ಅವರು ಮೋಜು ಮಸ್ತಿ ಹೋಗ್ತಾರೆ. ದಯಮಾಡಿ ಆ ಮೋಜು ಮಸ್ತಿಯನ್ನ ನಾವು ಒಂದು ದಿನ ಮೋಜು ಮಸ್ತಿಯನ್ನ ಮಾಡಿದ್ರೆ ಒಂದಿನ ಸರ್ಕಾರಗಳನ್ನು ನಿರ್ಧಾರ ಮಾಡತಕ್ಕಂಥ ಈ ಮತದಾನದ ಹಕ್ಕಿನಿಂದ ಎಂತಹ ಸರ್ಕಾರಗಳಾದ್ರೂ ಬರಬಹುದು. ಒಳ್ಳೆಯ ಸರ್ಕಾರವನ್ನು ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಎಲ್ಲರೂ ಇದೆ. ತಾವೆಲ್ಲರೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥ ಮತದಾನವನ್ನ ಮಾಡಲು ಪ್ರೇರೇಪಿಸಿ, ಮಾಡಲು ಜಾಗೃತಿಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡ್ತಕ್ಕಂಥ ಕೆಲಸವನ್ನ ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಮ್ಮ ರವಿಕುಮಾರ್ ಸರ್ ಬಂದ ನಂತರ ಮತ್ತು ನನ್ನ ಹಿರಿಯರವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ, ಕಳೆದ ವರ್ಷ ಕೂಡ ಇದೇ ರೀತಿ ಅತ್ಯಮೂಲ್ಯವಾಗಿ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಆ ಪಟ್ಟಣ ಪಂಚಾಯತ್ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಮತದಾನ, ಮತದಾನ, ಮತದಾನ ಕಡ್ಡಾಯವಾಗಿ, ಕಡ್ಡಾಯವಾಗಿ, ಕಡ್ಡಾಯವಾಗಿ.
ಮತದಾನ ಜಾಗೃತಿ ಬಗ್ಗೆ ಮತ್ತು ಮತದ ಮೌಲ್ಯದ ಬಗ್ಗೆ ಸುವಿಸ್ತರವಾಗಿ ಮಾತಾಡ್ತಕ್ಕಂಥ ನೌಕರ ಸಂಘದ ಅಧ್ಯಕ್ಷ ಶಿವರಾಜ್ ಸರ್ಗೆ ಧನ್ಯವಾದಗಳು. ಈಗ ಮಾನ್ಯ ಕ್ಷೇತ್ರ ಚುನಾವಣೆಗಳು ಈ ಜಾಥಾ ಕುರಿತು.